ಅದೇ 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 ರವಿ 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 ಏನು ರವಿ ಫೋನ್ ಮಾಡಿದಲ್ಲ, ಅದೇನೋ ಮಾತಾಡ್ಬೇಕು ಮನೆಗೆ ಬಂತ. ಮನೆಗೆ ಬಂದು ಮಾತಾಡಿದ್ರೆ ಅಣ್ಣ ತಮ್ಮದಿರ ಮುಂದೆ ಮಾನ ಮರ್ಯಾದೆ ಹೋಯ್ತದೆ ಅಂದ್ಬಿಟ್ಟು ಫೋನ್ ಮಾಡಿದೆ. ಓಕೆ, ಏನಾಯ್ತು ಏನಾಯ್ತು ರವಿ ಹಿಂಗೆ ಮಾತಾಡ್ತಿದ್ದಿಲ್ಲ? ಹೆಂಗೆ ಮಾತಾಡೋರು? ನಾನು ಗಂಟೆ ಹಿಂಗೆ ಮಾತಾಡ್ತಾನೆ, ಬೇರೆಯವ್ರಾದ್ರೆ ಮೊದಲು ಏಟು ಆಮೇಲೆ ಮಾತು ಹೋಗ್ಲಿ ಅಂದ್ಬಿಟ್ಟು. ಏನು ತಿಳ್ಕೊಂಡಿದ್ದೀನಿ ನನ್ನ ತಂಗಿಯ ಬಿಟ್ಟಿ ಬಿದ್ದಾಳೆ ಅನ್ಕೊಂಡಿದೀಯ ನೀನು? ಹಾಂ, ನನ್ನ ತಂಗಿಗೆ ನೀನು ಹೊಡೆಯಕ್ಕೆ ನೀನು ಯಾರು ನೀನು? ಇಲ್ಲಿವರೆಗೆ ನಾನು ಸಾಕು ಇಷ್ಟು ದಿನ ಆಗಿ ಒಂದು ದಿವಸ ಹಿಂಗೆ ಮುಟ್ಟು ನೋಡಿಲ್ಲ ಅಂತಿದ್ರಲ್ಲಿ ನೀನು ನನ್ನ ತಂಗಿಗೆ ಕೆನ್ನೆ ಕೊಟ್ಟು ಕಳ್ಸಿದ್ದಿಲ್ಲ ನೀನು. ನಾನು ಏನು ತಿಳ್ಕೊಬಿಟ್ಟಿದ್ದೀನಿ ತಾಳ್ಮೆ ಪರೀಕ್ಷೆ ಮಾಡ್ಬೇಕನ್ಕೊಳ ನೀನು. ಏನು ಏನು ಅಂತ ನೀನು ನನ್ನ ತಂಗಿ ಮದುವೆ ಮಾತ್ರಕ್ಕೆ ಏನು ಅನ್ಕೊಂಡಿದೀಯ ನೀನು? ನಾವೇನು ಹೇಳೋರು ಕೇಳೋರಿಲ್ಲ ಅಂತ ಅನ್ಕೊಬಿಟ್ಟಿದೀಯ ನೀನು? ಹಾಂ, ಏನು ಅನ್ಕೊಂಡಿದ್ಯ ಅಂತ? ಅದ್ದಿ ಏನಂದ್ರು ಅನ್ಸ್ಕೋಬೇಕು, ಆಡಿದ್ರು ಅನ್ಸ್ಕೋಬೇಕು ಅನ್ಕೊಬಿಟ್ಟಿದ್ಯಾ? ಯಾಕೆ ನಿಮ್ಮ ಅವ್ನು ಬೈತದಂತೆ ಇಟ್ಟಾಕಕ್ಕೆ ನಿನ್ಗೆ ಆಲ್ಸ್ ಕಳ್ಸತ್ತಿದ್ರೆ ಇಟ್ಸ್ಕೊ ನಿನ್ನ ಮನೇಲಿ, ಇಲ್ಲಾಂದ್ರೆ ಕಳಿಸ್ಬಿಡು, ನಾನು ನೋಡ್ಕೊತೀನಿ. ಅದನ್ನು ಬಿಟ್ಬಿಟ್ಟು ನೀನು ಒಡೆದಾಗ್ಲಿ ಬೊಡೆದಾಗ್ಲಿ ಮಾಡ್ಬಿಟ್ಟು ನಾನು ಸರಿ ಹಾಕಿಲ್ಲ. ಎಲ್ಲೋ ನನ್ನ ಮನ್ಸು ತಾಳ್ಮೆ ಇರೋದಕ್ಕೆ ಇಲ್ಲಿ ನಿನ್ನ ಕರ್ಸಿ ಕೇಳ್ತಾವ್ನಿ, ಇಲ್ಲಾಂದ್ರೆ ಅಲ್ಲೇ ಜಗಳ ಆಡ್ಬಿಡೋದು ನಾನು. ಏನು ತಿಳ್ಕೊಂಡಿದ್ದೀನಿ ನೀನು? ಓ, ಏನೋ ಒಳ್ಳೆ ಮನ್ಸು ಅಂತ ಅನ್ಕೊಂಡೆ. ಆಯ್ತಾ ಬೋದಿ, ಇನ್ನೇನು ಇಲ್ವ ಎಲ್ಲ ಮುಗೀತಾ? ಹಾಂ, ಇನ್ನೇನು ಇಲ್ವ? ಇನ್ನೇನು ಇದ್ರೆ ಅನ್ನು. ಏನಂದಿ ನಿಮ್ಮ ಅರ್ಥ ಇಲ್ದಿರೋರ್ ಜೊತೆಗೆ? ಅಲ್ಲ, ನೀನು ಕೇಳಲಿಲ್ಲ ಬಾವ, ನನ್ನ ತಂಗಿ ಏನು ಮಾಡಿದ್ಲು, ನೀನು ಯಾಕೆ ಹೊಡೆದೆ ಬಾವ? ಹಾಂ, ನೀನು ಹೊಡಿತಿರ್ಲಿಲ್ವಲ್ಲ, ಏನಾಯಿತು? ನಾವು ಇಬ್ಬರಿಗೂ ಬುದ್ಧಿ ಹೇಳ್ತೀವಿ, ಏನು ತಪ್ಪಾಯ್ತು ಅಂತ ನೀನು ಕೇಳಲಿಲ್ಲ. ನಿನ್ನ ತಂಗಿ ಸೇಫ್ಟಿ ಮಾತ್ರ ನೀನು ನೋಡ್ಕೊಬಿಟ್ಟೆ. ಹಾಂ, ನನ್ನೇನು ಕೇಳೋರಿದ್ದರು? ಅದ್ದಿಕನ್ ಬಾಬಾ ಅವಳು. ಓ, ಅದಕ್ಕೆ ಅವಳು ತಪ್ಪು ಮಾಡ್ತಾಳೆ ಅಂತ ಹೊಡೆದ್ಬಿಡದ? ನನಗೆ ಇವತ್ತು ಹೊಡಿತಿದ್ದಿ, ನನಗೆ ಇನ್ನೊಂದು ಮಾಡ್ಬಿಡ್ತೀಯ, ಅದಕ್ಕೆ ಸುಮ್ಮನೆ ಬಿಟ್ಟವ ತಿಳಿಸಿ ಹೇಳ್ಬೇಕು ನೀವು. ಅಲ್ಲ, ನೀ ಸುಮ್ಮನೆ ದುಡ್ಕೊಬೇಡ್ದು ರವಿ, ನೀನು ಸುಮ್ಮನೆ ನೀನು ದುಡ್ಕೋಬೇಡ ನೀನು, ಅರ್ಥ ಆಯ್ತಾ? ನಾನೇ ಮಾಲನ್ನ ಹೊಡೆಯಕ್ಕೆ ನನಗೆ ಹುಚ್ಚಿಟ್ಕೊಂಡಿಲ್ಲ. ನಿನ್ನಿಂದ ಹೆಚ್ಚಾಗಿ ಮಾಲನ್ನ ಪ್ರೀತಿಸ್ತಿರೋದು ನಾನು, ಗೊತ್ತಾ? ನೀನಲ್ಲ. ಮಾಲನ್ಗೋಸ್ಕರ ಜೀವ ಬಿಡೋದು ನಾನು. ನಮ್ಮ ಅವ್ವನ ಮಾತ್ರ ಬಿಟ್ಟಾಕು ನೀನು, ನಮ್ಮ ಅವ್ವನ ತಲೆ ಕೆಡ್ಸ್ಕೊಬೇಡ ನೀನು. ನಮ್ಮ ಅವ್ವನ ಮಾತ್ರ, ನಮ್ಮ ಅವ್ವ ಬೋಯ್ತಾಳೆ, ಅವಳು ವಟ ವಟ ಅಂತ ಇರ್ತಾಳೆ, ಹಂಗೆ ಆಡ್ತಾ ಇರ್ತಾಳೆ, ಅವಳು ಮಾತ್ರ ತಲೆ ಕೆಡ್ಸ್ಕೊಬೇಡ. ನನ್ನ ಎದುರಿಗೆ ಇಬ್ಬರುವೆ ಅತ್ತೆ ಸೊಸೆ ಇಬ್ಬರು ರಿಮೋಟ್ ಕಿತ್ತಾಡ್ತಾವ್ರೆ. ನಾನು ಹೊಲದಿಂದ ಕೆಲಸ ಮಾಡಿ ಬರ್ತಾವ್ನಿ, ಊರು ಅಲ್ಲಿ ಗಂಟು ಕೇಳಿಸ್ತದೆ ಇಬ್ಬರು ಜಗಳಾಡೋದು, ಒಬ್ಬರು ಸೋಲಲ್ರು. ಇನ್ನು ಅವ್ನು ಹೊಡೆಯಕತ್ತದ ನಾನು? ನೀನು ಹೇಳೋ ಜಾಗದಲ್ಲಿ ನೀನು ಏನು ಮಾಡಿವೆ? ನಿಮ್ಮ ಅವ್ನು ಹೊಡೆಯಕತ್ತದ? ಹಾಂ, ಏ ಪೆತ್ತಿ ಕೊಟ್ಬಿಡದ ನೀನು, ಅವ್ನು ಬಡಿಯೋಕಾಕಿಲ್ಲ ಅಂದ್ಬಿಟ್ಟು ಏನಾರೋ ಬುದ್ಧಿ ಕಲಿ ನೀನು. ನನ್ಗೆ ಆಡೋಕ್ಕಾಯ್ತಿಲ್ಲ ಕಣಪ್ಪ. ಈಗ ಏನಪ್ಪ ಈಗ ಸತಿ ಜಗಳ ಗಿಗಳ ಆದ್ರೆ ಮಾತ್ರ ನಾನು ಸುಮ್ಮನಿರಕ್ಕಿಲ್ಲ.
ನಾನು ಯಾವಾಗ ಬಂದೆ?
ಅದೇ ಕತೆ ಹೇಳತ್ತೆ. ಅದೇ ಫೋನ್ ಮಾಡಿದ್ರಲ್ಲ, ಅದಕ್ಕೆ ಏನೋ ಕೇಳೋದಂಕ ಬಂದು.
ಕಣಪ್ಪ, ಅದೇ ಮಾಲ ಅಲ್ತಾ ಬಂದಿದ್ಲಲ್ಲ, ಅದಕ್ಕೆ ಊದಿ ಕಳಿಸ್ತಾ ಕಣಪ್ಪ.
ಇಲ್ಲಿ ಬಂದಿದ್ಲ ಅದನ್ನೇ ರವಿ ಬೈತಾ ಕೂತವ್ನೆ.
ಹಾಂ, ಅದೇ ಬುದಿ.
ಇನ್ನು ನಿಮ್ಮ ಅಣ್ಣನ ಮಗ ಅಂತ ಮುದ್ದು ಮಾಡ್ಬೋದು. ನನ್ನ ತಂಗಿಗೆ ಏನಾರ ಮಾತು ಕಿತ್ತಾಡ್ರೆ ನಂಗೆ ಸಹಿಸ್ಕೊಳಕ್ ಆಯ್ಕಿಲ್ಲ ಕಣವ, ನನಗೆ ನಂಗೆ ಸಹಿಸ್ಕೊಳಕ್ ಆಯ್ಕಿಲ್ಲ.
ಮುಚ್ಕೊಂಡಿದ್ಕಲ್ಲ ನೀನು, ಕಂಡಿದ್ದೆ ಕತೆ ನೀನು. ಆ, ಅಲ್ಲ, ಅಕ್ಕಪಕ್ಕದಲ್ಲಿ ನಂಗೆ ವಿಚಾರಿಸ್ನಿಲ್ವಾ ಯಾಕೆ ಏನು ಅಂತ? ಏನು ಅದಕ್ಕೆ ಜೊತೆ ರಿಮೋಟ್ಗೆ ಏನು ಕಿತ್ತಾಡ್ತಿದ್ಲಂತೆ, ಕಿತ್ತಾಡ್ತಾ ಆ ಜಾಗದಲ್ಲಿ ನೀನು ಇದ್ಬಿಟ್ಟಿದ್ರೆ ನೀನು ಇನ್ನು ಬರ್ಸಿದ್ವಿ ಗೊತ್ತಾ? ಆ,
ನೀನು ಹಿಂಗೆ ಮಾತಾಡ್ತಿದ್ದಿ ಹಂಗ್ರಿ ಮಾಲು ಹೊಡೆ ಬಿಡ್ಲಿ ಬಡಿಲಿ ಹಂಗಾರೆ ಹಂಗಾರೆ ಮಾಡ್ಕಡೆ ಅಂತ ಅರ್ಥ ಅಂತಲ್ವೋ ನೀನು ಹೇಳ್ತಿರೋದು? ಅಲ್ಲ ಕಣ್ರವಿ, ನಾವು ಮನುಷ್ಯರೇ, ನಾವು ಮನುಷ್ಯರಲ್ವಾ? ಹೊಡಿದ ನಾವೇನೋ ಮಾಲನ್ ಹೊಡಿಕೇನೋ ಬೇಕು ಬೇಕಂತ ಹೊಡೆದ ನಾನು. ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಕಣತೆ, ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಗೊತ್ತು ಅವ್ವ ಹೆಂಗೆ ಅಂತ. ಹಾಂ, ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಕಣತೆ. ಏನೋ ಆ ಕೆಲಸ ಆಯ್ತದೆ ಅಂತ ಅನ್ನು, ಆ ಥರ ಮಾಡು, ಇಲ್ಲಾಂದ್ರೆ ಬೇಡ ಅಂದ್ಬಿಡು ಅತೆ. ಅವ್ವ ಕಾಣ್ದಂಗೆ ನಿಮ್ಗೆ ನಿಮ್ಮ ಜೊತೆ ನಾನು ಹೇಳ್ತಾ ಇರೋದು ಕಣತೆ. ಅವ್ವ ಮಾತು ಮಾತು ಕೆಲಸ ಮಾಡಲ್ಲ ಕೆಲಸ ಮಾಡಲ್ಲ ಅಂತಿರೋದಕ್ಕೆ ನಾನು ನೈಟು ಪಾತ್ರೆ ಉಜ್ಬಿಟ್ಟು ಮನೆಗತ್ತಿರೋದು ಗೊತ್ತಾ? ನಾನು ಕಸ ಸುರಿದ್ಬಿಟ್ಟು ನಾನು ಮನೆಗತ್ತಿರೋದು, ಮಾಲ ಮಾಡಿದ್ದು ಮಾಲ ಮಾಡಿದ್ದು ಅಂತ ನಾನು ಹೇಳ್ಕೊ ಹೇಳ್ಕೊ ಹೋಯ್ತಿರೋದು. ಹಾಂ, ಇಂಥದ್ರಲ್ಲಿ ಅತ್ತೆ ರಿಮೋಲ್ಟ್ಗಾಗಿ ಕಣತೆ ಇಬ್ಬರು ಜಗಳ. ಯಾರ ಉನ್ ಹೊಡೆಯೋಕ್ಕಾಗುತ್ತೆ? ನಾನು ಎಷ್ಟು ಹೇಳಿದ್ರು ಕೇಳ್ತಿಲ್ಲ, ರಿಮೋಲ್ಟ್ನೇ ಬಿಡ್ತಿಲ್ಲ. ಬರ ಬಜಾರಿ ಬಜಾರಿ ಹೆಂಗೆ ಬಾಯ್ ಬಿಡ್ತಾಳೆ, ಎಲ್ಲ ಬೈತಾ ಕೂತಾರೆ ಕಣತೆ. ಬಾಯಿ ಏನು ನಿನ್ನ ಕೈಯೇನು, ಮನೆ ಸೊಸೆಗೆ ಅಡುಗೆ ಅಡುಗೆ ಮಾಡ್ಕೊಂಡು ನೀನು ಇರಬೇಕು ಅಂತೇಳಿ ನೀನು ಬೈತಾ ಇದ್ದಿಲ್ಲ ಅಂತ. ಅಲ್ಲ ಕಣತೆ, ಬಂದು ಕೂತ್ಕೊಂಡು ಟಿ ವಿ ನೋಡ್ಲಿ ಕಣತೆ, ಬ್ಯಾಡನ್ನಲ್ಲ. ರಿಮೋಲ್ಟ್ನ ತಗೊಂಡು ಕ್ವಾಡಲ್ ಮಡಿಕೊಂಡವಳೆ, ಅಡುಗೆ ಮಾಡೋಳೆ ಇಲ್ಲ ಟಿ ವಿ ನೋಡೋಳೆ? ನೀವು ಹೇಳಿ, ನೀವೇ ಹೇಳತ್ತೆ.
ನೀನಾಗ ಗಂಟ ಸುಮ್ಮನೆ ಕಳಿಸಿದಿ, ನೀನೊಂದು ನಾಲ್ಕು ಮಡಗ್ಬೇಕಿತ್ತು.
ಕೂತ್ಕವ ನೀನು, ಉರಿಯಬೇಕು ತುಪ್ಪ ಸುರಿಬೇಕತ್ತೆ. ಅಳಿನ ಚೆನ್ನಾಗಿ ಹೇಳ್ಕೊಡ್ತೀವಿ ಬಿಡು ನೀನು, ಏನಾರೇ ಆಗಲಿ.
ನಿಂತ್ಕೊಂಡ್ರು ನಿಂತ್ಕೋ, ಇಲ್ಲಾಂದ್ರೆ ಕೆಮ್ಮೆ ಮಾಡು ಹೋಗು. ಅವಳನ್ನ ನಾನು ಎತ್ತಿ ಸಾಕಿ ನಾಳೆ ಬುದ್ಧಿ ಏನೋ ಅಂತ ನನಗೆ ಗೊತ್ತು ಕತೆ. ಹುಚ್ಚ ಇಡ್ಸ್ಬಿಡ್ತಾಳ ಹುಚ್ಚ, ನಿನ್ಗೆಲ್ಲ ಗೊತ್ತು? ನಿನ್ಗೇನು ಗೊತ್ತು? ನೀನು ಹಿಂಗೆ ಮಾತಾಡ್ತಿದ್ಯಲ್ಲ, ಬಂದು ಅವಳಿಗೆ ಬುದ್ಧಿ ಹೇಳ್ಕೊಂಡು ಇರು ಒಂದು ನಾಲ್ಕು ದಿವಸ ಗೊತ್ತಾಯ್ತದೆ ನಿನಗೆ. ಆ ಇನ್ನೇನು ಅವನು ಅವಳು ಹೊಡಿತಾನೆ, ಅವ್ರು ಅವ್ನು ಹೊಡ್ಯಕತ್ತದ ರಿಮೋಟ್ ಕಚ್ಚಾಡ ನಂಗೆ. ಚೆನ್ನಾಗಿ ಬುದ್ಧಿ ಹೇಳ್ಕೊಡ್ತಿ ಬಿಡು ತಂಗಿಗೆ.
ಸುದ್ದಿಗೆ ಬಂದವ್ರಿಗೆ ಕಾಲಲ್ಲಿರೋರು ತಗೊಂಡು ಹೊಡಿಯವ. ರವಿ ನೋಡು, ನಿನ್ಗೆ ಇನ್ನೊಂದ್ಸಲ ಹೇಳ್ತಾವನಿ ಕುಳ, ಇನ್ನೊಂದ್ಸಲ ನನ್ನ ತಂಗಿ ಬಂದು ಕಿತ್ಕೊಂಡು ಬಂದು ಅಂದ್ರೆ ಮಾತ್ರ ನಾನು ಸುಮ್ಮನೆ ಮಾತ್ರ. ಈಗ ಹೇಳೋದು ಚೆನ್ನಾಗಿ ಆಡ್ತಾರೆ ಚೆನ್ನಾಗಿ ಆಡ್ತಾ ಅಲ್ಲ, ಹೊಡೆದು ಕಳ್ಸಾನೆ, ಹೊಡೆದು ಕಿರಿಕ ಹೊಡೆದ್ಬಿಟ್ಟಾಳೆ ಅವಳು.
ಬೇಜಾರು ಮಾಡ್ಕೊಬೇಡ ಅನ್ಕೊಳ್ಳ, ಅವ್ನು ಬಂಗ ಅಂದ ಅನ್ಬಿಟ್ಟು
ಏ ಪಾಪ, ಯಾಕೆ ಬೇಜಾರು ಮಾಡ್ಕೊಳವ? ನನಗೂ ಬೇಜಾರಾಗದೆ ಒಡೆದು ಹೊಡೆದ್ಬಿಟ್ಟು ನಾ ಭಾರಿ ಬೇಜಾರಾಯ್ತು ಕಣತೆ, ನನಗೂ ಭಾರಿ ಬೇಜಾರಾಯ್ತು. ಇಲ್ಲಿ ಬಂದಿದ್ದತೆ ಮಾಲ
ಬಂದ್ಬಿಟ್ಟು ಏನೋ ಹೊತ್ಕೊಂಡು ಗೋಳು ಅಂತಿದ್ಲು ಕಣಪ್ಪ. ಆಗ ಬೈದು ಆಡಿ ಕಳಿಸ್ದೆ ಗೊತ್ತಾ, ಹೋಗು ಅಂತ. ನಾವು ಏನು ಮಾಡವ ನಾವು ಹಂಗಾರೆ ಜಾಸ್ತಿ ಜಗಳ ಅಂಟ್ಕೊಂಡಿದ್ರ
ಮತ್ತೆ ಭಾರಿ ಜಗಳ ಅಂಟ್ಕೊಂಡಿದ್ದ, ಅದಕ್ಕೆ ಹೊಡೆದ್ಬಿಟ್ಟೆ. ಹೇಳಿಲ್ವಲ್ಲತ್ತೆ ಅವಳು ಇಲ್ಲಿ ಬಂದಿರೋದು ನೀವೇ.
ಅಂತ ಬೈದು ಕಳ್ಸಿನಿ ಕಣಪ್ಪ ನಾನು.
ಪಾಪ ಬೈಬೇಡ್ದಾಗಿತ್ತು ಕಣತೆ, ನೀನುವೇ ನೀನು ಬೋದ್ಬಿಟ್ಟತೆ.
ಏನು ಮಾಡೋದು, ಮುದ್ದು ಸಕತ್ತದ. ಹಾಂ, ಅದಕ್ಕೆ ಗಂಡು ಹೊಡಿದ ನಿನ್ನೆ ಹೊಡೆದರು ಹೋಗು ಬಾಯಿ ಮುಚ್ಕೊಂಡು ಅಂತ ಕಳಿಸ್ದೆ. ಏನಂದವಳು ಈಗ ಕಿರ್ಕಿರ್ ಚಾಡಳ.
ಓಡಿಲ್ಲ ಕಣತೆ, ನಾನು ಹೊಲ್ ತಗೊಂಡೋಗಿದೆ.
ಸರಿ ಕಣಪ್ಪ ಕುಳ, ಹೆಂಗೋ ಚೆನ್ನಾಗಿರಪ್ಪ. ನಾವು ಏನು ಮಾಡೋದು, ನಾವು ಅವಳು ಇಲ್ಲ ಜಾಣಿನವಲ್ಲ ಇಲ್ಲ ಪೆದ್ದಿನವಲ್ಲ ಹಿಂಗೆ ಹಾಕೋದ್ಲು. ನಾನು ಏನು ಮಾಡೋಕ್ಕಾಗಲಿಲ್ಲ ಕಣಪ್ಪ. ಇನ್ನೆಲ್ಲ ನಿನಗೆ ಒಪ್ಪಿಸ್ಬಿಟ್ಟಿನಿ, ಒಳ್ಳೇದು ಕೆಟ್ಟೋದೆಲ್ಲ ನಿಂದೇ ಕಣಪ್ಪ.
ಬಿಡೋದು ಯೋಚನೆ ಮಾಡಬೇಡಿ, ಯಾಕೆ ಯೋಚನೆ ಮಾಡಿ? ಏ ಬಿಡು, ಹಂಗಲ್ಲ ರವಿ ಕೋಪ ಮಾಡ್ಕೊಬಿಟ್ನ ಅಂತ ಬೇಜಾರು.
ಅವ್ನಿಗೆ ತಂಗಿ ಕಂಡ್ರೆ ಪ್ರಾಣ. ಅವಳು ಏನು ಮಾಡಿದ್ರು ಚಂದ ಚಂದ ಅನ್ಕೊ ಬರ್ತಿದ್ನಲ್ಲ, ಅದಕ್ಕೆ ಅವಳು ಹೇಳೋದು ನೋಡಿ ಏನೋ ಅನ್ಕೊಬಿಟ್ಟವನೆ. ಒಂದ್ಸಲ ಮಾತ್ರ ಏನೋ ನೀನು ಸುದ್ದಿಗೆ ಬಂದರೆ ಮಾತ್ರ ಬಿಡ್ಬೇಡ ಮಗ. ಹೇಗೆ ಗೊತ್ತಾ, ಅವಳು ಬರೀ ಹಿಂಗೆ ಆಡ್ತಾ ಕುತ್ಕೋತಾಳೆ. ಹಿರಿಯರ್ ಕಿರಿಯರ್ಗೆ ಗೌರವ ಕೊಡೋದು ಬೇಡ ಅಂತ ನಾನು ಹೇಳೋದ ಕಣಪ್ಪ. ನನ್ನ ಉಗಿದ್ಬಿಡ್ತಾರೆ ಅಷ್ಟೇ ಜನಗಳು. ಹಾಂ, ಉಗಿದ್ಬಿಡ್ತಾರೆ. ನಿನ್ನ ಮದುವೆ ಆದಮೇಲೆ ನೆಮ್ಮದಿಯಾಗಿ ಇರ್ತಾಳೆ ಅಂತ ಅನ್ಕೊಂಡಿದ್ದೆ, ಯಾಕಂಗೆ ಆಡ್ತದ ಆಳ್ಗರಿ ಹೆಣ್ಣು.
ತಲೆ ಕೆಡಿಸ್ಕೊಬಿಡಿ ಕತೆ. ಅದಕ್ಕೆ ಒಂದು ಟಿ ವಿ ಕೇಳಿನಿ ಕತೆ, ಒಂದು ಇಪ್ಪತ್ತೊಂದು ಇಂಚಿಂದ ಕೇಳಿನಿ ರೂಮಲ್ಲಯ್ಯ. ಒಬ್ಬ ಯಾಕಂದ್ರೆ ದೊಡ್ಡ ಟಿ ವಿ ಅವನೇ ನೋಡಲಿ, ಮಧ್ಯೆ ಅಲ್ಲದೆ ಇವಳಿಗೆ ಒಂದು ಟಿ ವಿ ಇರಲಿ ಅಂದ್ಬಿಟ್ಟು ಕೇಳಿವ್ನಿ ಅತ್ತೆ. ಅದೇ ಒಂದು ಐದು ಸಾವಿರ ರೂಪಾಯಿ ಕಟ್ಬಿಟ್ಟು ಕಂತಿಗೆ ನಾನು ಪ್ರಿಂಟ್ ತಗೊಡ್ತೀನಿ ಅಂತ ಅಂದವನೆ.
ಅಯ್ಯೋ ನೋಡು, ಎಷ್ಟು ಆಸೆ ಮಡಿಕೊಂಡಿದ್ದೆ ಎಡ್ತಿ ಮೇಲೆ ನೀನು. ಮನೆ ಹಳೆ ಟಿ ವಿ ಅದೆಲ್ಲ ತಗೊಂಡೋಗಿವಪ್ಪ. ಗೋಡೆ ಟಿ ವಿ ತಂದ ಮೇಲೆ ಹಳೇದು ಹಂಗೆ ಅದೇ ಸಾಕಾಯ್ತಿಲ್ವ ಅದಿಯ?
ಕಣತೆ ಬೇಡ, ಏ ಚೆನ್ನಾಗದ ಸುಮ್ಕಿರಿ. ಇಪ್ಪತ್ತೊಂದು ಇಂಚುಂದು ಚೆನ್ನಾಗದ ಸಾವಿರ ಹೇಳ್ತಾವ್ರೆ. ಅದಕ್ಕೆಯ ಸಾವಿರ ಹೇಳ್ತಾರೆ ಕಣತೆ, ನಾನು ಕಮ್ಮಿ ಮಾಡ್ಕೊಳ್ಳಿ ಅಂದ್ಬಿಟ್ಟು ಕೇಳ್ಬಿಟ್ಟು ಬಂದಿದ್ದಕ್ಕೆ ಸುಮ್ಮನಿರಿ.
ನಿನ್ನ ಕಷ್ಟ ನಿನ್ಗೆ ಗೊತ್ತು, ಅವ್ರ ಕಷ್ಟ ಅವ್ರಿಗೆ ಗೊತ್ತು. ಎಡ್ತಿಯ ಚೆನ್ನಾಗಿ ಮಡಿಕೋಬೇಕು ಅಂತ ನಿನ್ನ ಆಸೆ. ಆ ಮುಂಡೆದು ಅದು ಏನು ಕಲ್ತಿದ್ದದು, ಅದು ಯಾವ ಕಾಲಕ್ಕೆ ಬುದ್ಧಿ ಕಲ್ತದ, ಅದು ನಂಗೆ ಒಂದು ಗೊತ್ತಾಯ್ತಿಲ್ಲ ಕತೆ. ಆ, ಬಿಡಪ್ಪ, ಬಾ ಹೊಟ್ಕೊಂಡೆ ಬಾ, ತಲೆ ಕೆಡ್ಸ್ಕೊಬೇಡ. ಇಡ್ಲಿ ಮಾಡಿ ತಿನ್ನು ಬಾ.
ಕಣತೆ ಏ ಹೊಲ್ತಕ್ಕೆ ಹೋಗಿದೆ ಕತೆ, ನನಗೊಂಥರ ಬೇಜಾರಾಗ್ಬಿಡ್ತಲ್ಲ, ಹೊಲ್ತಕ್ಕೆ ಹೋಗಿದೆ, ಹೋಯ್ತೀನಿ.
ಕೇಳ್ಗೋಯ್ತು.
ಹೂನಾ ಅದೇ ರಮೇಶ ಹೆಂಡ್ತಿಗೆ ಮೂರು ತಿಂಗಳಾಗಿತ್ತಂತೆ, ಅದಕ್ಕೆ ಎಲ್ಲ ನೋಡಕಂತ ಹೋಗೋದೆ.
ಹಾಂ, ರಮೇಶ್ ನೀಡ್ರಿ ಮೂರು ತಿಂಗಳಂತ. ಅಯ್ಯ, ಏನೋ ಅಷ್ಟು ದಿವಸದಿಂದ ಮಕ್ಳೈತಿಲ್ಲ ಕಣಪ್ಪ, ಏನೋ ದೇವ್ರು ಒಳ್ಳೇದು ಮಾಡಲಿ ಬಿಡು.
ಯಾಕಂತೆ ನಿನ್ನ ಮನೆ ದಿಕ್ಕು ಬರೋಕಿಲ್ವಲ್ಲ, ಮಗಳನ್ನ ಕೊಟ್ಟಿವ್ನಿ ಅಂದ್ಬಿಟ್ಟು.
ಬಿಡಪ್ಪ, ನೀನೇ ಇದು ನೋಡ್ಕತ್ತಿದ್ದೆಲ್ಲ ಚಂದವಾಗಿ ಬಂದರೆ ಅದಕ್ಕೆ ನಾ ಬರೇಕಿಲ್ಲ ಕತೆ. ಎಲ್ಲ ನಿಂದೆಯ. ನಾನು ಆಗ್ಲೂ ಬರೇಕಿಲ್ಲ, ಈಗಲೂ ಬರೇಕಿಲ್ಲ. ಏನೋ ನನ್ನ ಮಗಳು ಒಂದು ಮದುವೆಗೆ ಒಂದು ಮನೆಗೆ ಸೇರ್ಕೊಂಡಂದ್ರೆ ಸಂತೋಷ ಅಷ್ಟೇ ನನಗೆ, ಇನ್ನೇನು ಇಲ್ಲಪ್ಪ. ಆ, ಬಾ ಸರಿ, ಹೊಟ್ಕೊಂಡು ಬಾ ನೀನು. ಅದಕ್ಕೆ ಗೌರಿ ಹಬ್ಬದಲ್ಲಿ ಅಷ್ಟೊಂಥರ ಕ್ವಾಗರದು ಬರ್ದೇ ಹೋದಿಲ್ಲ ನೀನು.
ಏ ಎದ್ದು ಬಿದ್ದು ಇಲ್ಲೇ ಇರ್ತೀನಿ, ಗೌರಿ ಬುಕ್ ಬೇರೆ ಬರೋಣ ಬಿಡತ್ತೆ. ರವಿ ಭಾರಿ ಬೇಜಾರು ಮಾಡ್ಕೊಬಿಟ್ಟನಳತೆ.
ಹಂಗೆ ಆಡ್ಕತನಕ ತಗೋವ, ಆಮೇಲೆ ಅವನೇ ಸರಿ ಐತಾನೆ.
ಕಣತೆ ಅದಕ್ಕೆ ಬಂದೆ.
ಅಪ್ಪ ಇಡ್ಲಿ ತಿನ್ಕೊಂಡೋಗು, ಇಡ್ಲಿ ಮಾಡೀವ್ನಿ.
ಬೇಡ ಕಣತೆ ಬೇಡ, ಮಾಲದಿ ಏನು ಮಾಡಿದ್ರು ನೋಡ್ತೀನಿ.
ಆಮೇಲೆ ರವಿ ಮಾತಿಗೆ ಬೇಜಾರು ಮಾಡ್ಕೋಬೇಡ ಕಣಪ್ಪ, ಕಣಪ್ಪ ಬೇಜಾರು ಮಾಡ್ಕೋಬೇಡ.
ಯಾಕಂದ್ರೆ ಗುಡಿ ಯಾಕೆ ಬೇಜಾರು ಮಾಡ್ಕೊಳ್ಳೋಣ ಕಣತೆ, ಹೋಯ್ತೀನಿ.
ಅಪ್ಪ ಹ್ಞೂ ಸರಿ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗೆ ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಂಗೆ ಹೇಳಿ ಸಪೋರ್ಟ್ ಮಾಡಿ.